ಸ್ನೇಹಿತರೆ, ಗೌರ್ಮೆಂಟ್ ಜಾಬ್ ಅಪ್ಡೇಟ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಪ್ರೀತಿಯ ಸ್ವಾಗತ. ವಿದ್ಯಾರ್ಥಿಗಳೇ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಖಾಲಿ ಇರುವಂತಹ ವಿವಿಧ ವೃಂದದ ಹುದ್ದೆಗಳನ್ನ ಕರೆದಿರ್ತಾರೆ. ಇದನ್ನು ನೀವು ಆಫ್ಲೈನ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕತಿ. ಈಗ ಆಫ್ಲೈನ್ ಮೂಲಕ ಹೆಂಗೆ ಅರ್ಜಿ ಸಲ್ಲಿಸುತ್ತಪ್ಪ ಅಂತಂದ್ರೆ, ಈಗ ಅವ್ರದ್ದೇ ಆದಂಥ DD channel ಇರ್ತೈತಿ. ಆ DD ಚಾನಲನ್ನು ನೀವು ತುಂಬಿಕೊಂಡು ಅದನ್ನು ನಿಮಗೆ ಕರೆಕ್ಟ್ ಡಾಕ್ಯುಮೆಂಟ್ಸ್ಗಳನ್ನ ಅಟ್ಯಾಚ್ ಮಾಡಿ ನೀವು ಆಫ್ಲೈನ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕತಿ. ಅದನ್ನು ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸೋದು ಅಂತ ಮುಂದೆ ತಿಳಿಸಿಕೊಡ್ತಾನೆ. ಮತ್ತು ಇದಕ್ಕೆ ಅರ್ಜಿಯನ್ನು ಸಲ್ಲಿಸೋಕೆ ಯಾವ ರೀತಿ ಕ್ವಾಲಿಫಿಕೇಷನ್ ಇರಬೇಕು, ಮತ್ತು ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿರ್ತೈತಿ, ಮತ್ತು ಏಜ್ ಲಿಮಿಟ್ ಎಲ್ಲವೂ ಸ್ಟೆಪ್ ಬೈ ಸ್ಟೆಪ್ ಈ ವಿಡಿಯೋದಲ್ಲಿ ಇರ್ತೈತಿ. ಅದಕ್ಕಾಗಿ ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದರೆ ಡೈಲಿ ಗೌರ್ಮೆಂಟ್ ಜಾಬ್ಸ್ ಆತು ಮತ್ತು ಪ್ರೈವೇಟ್ ಜಾಬ್ಸ್ ಆತು, ಸ್ಟೇಟ್ ಗೌರ್ಮೆಂಟ, ಸೆಂಟ್ರಲ್ ಗೌರ್ಮೆಂಟ, ಈ ರೀತಿಯಾಗಿ ಎಲ್ಲ ರೀತಿಯ ಜಾಬ್ಸ್ಗಳನ್ನ ಅಪ್ಡೇಟ್ ನೀಡ್ತಾ ಇರ್ತಾನೆ. ಮತ್ತು ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸ್ನೇಹಿತರೆ, ಇಲ್ಲಿ ನೋಡ್ರಿ, ಇದಕ್ಕೆ ಅರ್ಜಿಯನ್ನು ಸಲ್ಲಿಸಲು ಪ್ರಾರಂಭ ದಿನಾಂಕ ನೋಡ್ತಾ ಹೋಗೋದಾದರೆ 1-11-2025ರಂದು ಅರ್ಜಿಗಳು ಪ್ರಾರಂಭ ಆಗಿರ್ತವೆ. ಮತ್ತು ಈಗಾಗಲೇ ಅದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ. ಮತ್ತು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ 21-11-2025. ಇದು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಆಗಿರ್ತೈತಿ. ಇಷ್ಟರೊಳಗೆ ನೀವು ಇದಕ್ಕೆ ಆಫ್ಲೈನ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕೈತಿ. ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿ ಇರ್ತೈತಿ ಅಂತ ನೋಡ್ತಾ ಹೋಗೋದಾದರೆ, ಇಲ್ಲಿ ಒಂದನೇದು ಇದಕ್ಕೆ ಯಾವುದೇ ರೀತಿಯಾಗಿ ಇದಕ್ಕೆ ಎಕ್ಸಾಮ್ ಇರಂಗಿಲ್ಲ. ಈಗ ನೇರ ನೇಮಕಾತಿ ಇರ್ತೈತಿ. ನೇರ ನೇಮಕಾತಿ ಹೆಂಗಪ್ಪ ಅಂತಂದ್ರೆ, ನೀವು ಈಗ ಅಪ್ಲಿಕೇಶನ್ ಯಾರು ಹಾಕ್ತಿರಲ್ಲ, ಈಗ ಅವರು 10ನೇ ತರಗತಿಯಲ್ಲಿ ಗಳಿಸಿದಂಥ ಅಂಕಗಳ ಆಧಾರದ ಮೇಲೆ ಈಗ ಶಾರ್ಟ್ ಲಿಸ್ಟ್ ತಯಾರು ಮಾಡ್ತಾರೆ. ಅದರೊಳಗೆ ಅತಿ ಹೆಚ್ಚು ಅಂಕವನ್ನು ಯಾರು ಗಳಿಸಿರ್ತಾರಲ್ಲ ಅಂಥ ಅಭ್ಯರ್ಥಿಗಳದ ಒಂದು ಲಿಸ್ಟ್ ಮಾಡ್ತಾರೆ. ಅದರೊಳಗನ 1:5ರಂತೆ ಇಲ್ಲಿ ಅದರೊಳಗೆ ಅತಿ ಹೆಚ್ಚು ಅಂಕವನ್ನು ಯಾರು ಗಳಿಸಿರ್ತಾರಲ್ಲ ಅದರೊಳಗನ 1:5ರಂತೆ ಅವ್ರಿಗೆ ಸಂದರ್ಶನ ಇರ್ತೈತಿ. ಅಂದ್ರೆ ಇಂಟರ್ವ್ಯೂ ಕಂಡಕ್ಟ್ ಮಾಡ್ತಾರೆ. ಈಗ ಅಪ್ಲಿಕೇಶನ್ ಯಾರು ಹಾಕ್ತಿರಲ್ಲ, ಅತಿ ಹೆಚ್ಚು ಅಂಕಗಳನ್ನ ತೆಗೆದುಕೊಂಡವ್ರದ ಆ ಇಂಥ ವಿದ್ಯಾರ್ಥಿಗಳದ ಶಾರ್ಟ್ ಲಿಸ್ಟ್ ತಯಾರು ಮಾಡಿ ಅದರೊಳಗೆ 1:5ರಂತೆ ಅವರಿಗೆ ಸಂದರ್ಶನ ಇರ್ತೈತಿ. ಅಂದ್ರೆ ಇಂಟರ್ವ್ಯೂ ಕಂಡಕ್ಟ್ ಮಾಡ್ತಾರೆ. ಇಂಟರ್ವ್ಯೂನಲ್ಲಿ ಯಾರು ಪಾಸ್ ಆಗ್ತಾರಲ್ಲ ಅಂಥ ಅಭ್ಯರ್ಥಿಗಳನ್ನ ಇದಕ್ಕೆ ಸೆಲೆಕ್ಟ್ ಮಾಡ್ಕೋತಾರೆ. ಇದಕ್ಕೆ ಮತ್ತು ಅರ್ಜಿಯನ್ನು ಸಲ್ಸಕ್ಕೆ ವಯಸ್ಸಿನ ಮಿತಿ ನೋಡ್ರಿ. ಇದಕ್ಕೆ ಮಿನಿಮಮ್ ಅರ್ಜಿಯನ್ನು ಸಲ್ಲಿಸೋರು ಮಿನಿಮಮ್ ಇದಕ್ಕೆ 18 ವರ್ಷ ವಯಸ್ಸನ್ನು ಹೊಂದಿರಬೇಕಾಕತಿ. ಮಿನಿಮಮ್ ಇದಕ್ಕೆ ಅರ್ಜಿಯನ್ನು ಸಲ್ಲಿಸುವವರು ನಿಮಗೆ 18 ವರ್ಷ ಆಗಿದ್ದು ಅಂದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಮ್ಯಾಕ್ಸಿಮಮ್ 35 ವರ್ಷ ಇರ್ತೈತಿ. ಮಿನಿಮಮ್ 18 ವರ್ಷ ಯಾರಿಗೆ ಇರ್ತಾವೆ ಅಂಥ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಮತ್ತು ನಮ್ಮ ಟೆಲಿಗ್ರಾಮ್ ಅಕೌಂಟ್ ಯಾರು ಫಾಲೋ ಮಾಡಿಲ್ಲ, ಫಾಲೋ ಮಾಡಿರಿ. ಯಾಕಂದ್ರೆ ಅದ್ರೊಳಗೆ ಇದ್ರದ್ದು PDF ಮತ್ತು ಇವ್ರದ್ದು ವಿಳಾಸ ಎಲ್ಲವೂ ಕೂಡ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಶೇರ್ ಮಾಡಿರ್ತೀನಿ. ಮತ್ತು ಅದ್ರದ್ದು ಟೆಲಿಗ್ರಾಮ್ ಲಿಂಕ್ ಡೈರೆಕ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಇದ್ದಿರ್ತೈತಿ, ಅಲ್ಲಿ ಹೋಗಿ ನೀವು ಫಾಲೋ ಮಾಡ್ಕೋಬೋದು. ಅದ್ರ ಕೆಳಗಡೆ ಮತ್ತು ಇನ್ಸ್ಟಾಗ್ರಾಮ್ ಅಕೌಂಟ್ ಕೂಡ ಕೊಟ್ಟಿರ್ತೀನಿ. ನಿಮಗೆ ಏನಾದ್ರೂ ಅಪ್ಲಿಕೇಶನ್ ಹಾಕೋ ಮುಂದೆ ಮತ್ತು DD channel ತುಂಬ ಮುಂದೆ ಏನಾದರೂ ಗೊತ್ತಾಗ್ಲಿಕ್ಕಂತಂದ್ರೆ ಇನ್ಸ್ಟಾಗ್ರಾಮ್ನಲ್ಲಿಯೂ ಕೂಡ ಕಾಂಟ್ಯಾಕ್ಟ್ ಆಗ್ಬೋದು. ಮತ್ತು ಇದಕ್ಕೆ ಉದ್ಯೋಗ ಸ್ಥಳ ನೋಡ್ರಿ. ಉದ್ಯೋಗ ಸ್ಥಳ ಎಲ್ಲಿಪ್ಪ ಅಂತಂದ್ರೆ ಜಿಲ್ಲಾ ಬಾಗಲಕೋಟ, ತಾಲೂಕು ರಬಕವಿ ಬನಹಟ್ಟಿ ಮತ್ತು ಉದ್ಯೋಗ ಸ್ಥಳ ನಾವಲಿಗೆ. ಉದ್ಯೋಗ ಸ್ಥಳ ಇದಕ್ಕೆ ನಾವಲಿ ಒಳಗೆ ಇದಕ್ಕೆ ಉದ್ಯೋಗ ಸ್ಥಳ ಇರ್ತೈತಿ. ಮತ್ತು ಇದಕ್ಕೆ ಅರ್ಜಿನ ಯಾರು ಸಲ್ಲಿಸುವುದಪ್ಪ ಅಂತಂದ್ರೆ ಈಗ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು, ಈಗ ಅನ್ಮ್ಯಾರಿಡ್ ಆಗಿರುವಂತಹ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು.
ಮತ್ತು ಇದ್ರೊಳಗೆ ಮೂರು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಒಂದನೇದ ಕ್ಲರ್ಕ್ ಪೋಸ್ಟ್ ಖಾಲಿ ಐತಿ. ಇಲ್ಲಿ ನೋಡ್ರಿ, ಒಂದನೇದ ಕ್ಲರ್ಕ್ ಪೋಸ್ಟ್ ಖಾಲಿ ಐತಿ, ಎರಡನೇ ಪೋಸ್ಟ ಸೇಲ್ಸ್ ಮ್ಯಾನ್ ಖಾಲಿ ಐತಿ, ಮೂರನೇ ಪೋಸ್ಟ ಸಿಪಾಯಿ. ಈ ರೀತಿಯಾಗಿ ಟೋಟಲ್ ಆಗಿ ಇದ್ರೊಳಗೆ ಮೂರು ಪೋಸ್ಟ್ಗಳು ಖಾಲಿ ಇದಾವೆ. ಈ ಕ್ಲರ್ಕ್ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಕ್ಕೆ ಇದಕ್ಕೆ ಕ್ವಾಲಿಫಿಕೇಷನ್ ಬೇರೆ ಇರ್ತೈತಿ. ಮತ್ತು ಈಗ ಸೇಲ್ಸ್ ಮ್ಯಾನ್ ಇದಕ್ಕೆ ಯಾರು ಅಪ್ಲಿಕೇಶನ್ ಹಾಕ್ತಿರಲ್ಲ, ಈ ಸೇಲ್ಸ್ ಮ್ಯಾನ್ ಇದಕ್ಕೆ ಕ್ವಾಲಿಫಿಕೇಷನ್ ಬೇರೆ ಇರ್ತೈತಿ. ಮತ್ತು ಸಿಪಾಯಿ ಈ ಪೋಸ್ಟ್ಗಳಿಗೆ ಅಪ್ಲಿಕೇಶನ್ ಹಾಕ್ತಿರಲ್ಲ, ಯಾರು ಹಾಕ್ತಿರಲ್ಲ, ಈ ಪೋಸ್ಟ್ಗಳಿಗೆ ಕ್ವಾಲಿಫಿಕೇಷನ್ ಬೇರೆ ಇರ್ತೈತಿ. ಈ ಮೂರು ಪೋಸ್ಟ್ಗಳಿಗೆ ಯಾವ ರೀತಿಯಾಗಿ ಕ್ವಾಲಿಫಿಕೇಷನ್ ಐತಿ ಮತ್ತು ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿ ಇರ್ತೈತೆ ಅಂತ ಮುಂದೆ ತಿಳಿಸ್ಕೊಡ್ತಾನೆ. ವಿದ್ಯಾರ್ಥಿಗಳೇ, ಈ PDF ಅನ್ನು ನೋಡ್ಬೋದು. ಇಲ್ಲಿ ನೋಡ್ರಿ, ಆಗಲೇ ತಿಳಿಸ್ಕೊಟ್ಟಂತೆ ಅಪ್ಲಿಕೇಶನ್ ಡೇಟ್ ಸ್ಟಾರ್ಟಿಂಗ್ ಡೇಟ್ 1-11-2025ರಂದು ಅರ್ಜಿಗಳು ಪ್ರಾರಂಭ ಆಗಿರ್ತವೆ. ಈಗ ಅಪ್ಲಿಕೇಶನ್ ಡೇಟ್ ಈಗಾಗಲೇ ಸ್ಟಾರ್ಟ್ ಆಗೈತಿ. ಮತ್ತು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ನೋಡ್ರಿ, 21-11-2025ರಂದು ಅರ್ಜಿಗಳನ್ನ ಸಲ್ಲಿಸೋಕೆ ಕೊನೆಯ ದಿನಾಂಕ ಆಗಿರ್ತೈತಿ. ಇಷ್ಟರೊಳಗೆ ನೀವು ಇದಕ್ಕೆ ಆಫ್ಲೈನ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕತಿ. ಮತ್ತು ಅರ್ಜಿಯನ್ನು ಸಲ್ಲಿಸೋಕೆ ಮಿನಿಮಮ್ ಇದಕ್ಕೆ 18 ವರ್ಷ ವಯಸ್ಸನ್ನು ಹೊಂದಿರಬೇಕಾಕತಿ. ಇಲ್ಲಿ ನೋಡ್ಬೋದು, ಮಿನಿಮಮ್ ಇದಕ್ಕೆ ಅಪ್ಲಿಕೇಶನ್ ಹಾಕೋರು ಮಿನಿಮಮ್ 18 ವರ್ಷ ಕಂಪ್ಲೀಟ್ ಮಾಡಿರ್ಬೇಕು. ಮತ್ತು ಮ್ಯಾಕ್ಸಿಮಮ್ ನೋಡ್ರಿ, ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ 35 ವರ್ಷ ಮ್ಯಾಕ್ಸಿಮಮ್ ಇರ್ತೈತಿ. ಮತ್ತು ಹಿಂದುಳಿದ ಜಾತಿ ಮತ್ತು ಹಿಂದುಳಿದ ಸಮಾಜದ ಅಭ್ಯರ್ಥಿಗಳಿಗೆ 38 ವರ್ಷ ಇರ್ತೈತಿ. ಅದರೊಳಗೆ 2A ಬತ್ತು, 2B ಬತ್ತು, 3A ಬತ್ತು, 3B ವರ್ಗದ ಅಭ್ಯರ್ಥಿಗಳಿಗೆ 38 ವರ್ಷ ಇರ್ತೈತಿ. ಮತ್ತು ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ ಮತ್ತು ಕ್ಯಾಟಗರಿ 1 ಅಭ್ಯರ್ಥಿಗಳಿಗೆ 40 ವರ್ಷ. ಈ ರೀತಿಯಾಗಿ ನಿಮಗೆ ವಯಸ್ಸನ್ನು ಕೊಟ್ಟಿರ್ತಾರೆ. ಮಿನಿಮಮ್ ಇಲ್ಲಿ ನೋಡ್ರಿ, ಮಿನಿಮಮ್ 18 ವರ್ಷ ವಯಸ್ಸು ಆಗಿದ್ದು ಅಂದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಮತ್ತು ಪೋಸ್ಟ್ ವೈಸ್ ಕ್ವಾಲಿಫಿಕೇಷನ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಒಂದನೇ ಪೋಸ್ಟ ಕ್ಲರ್ಕ್ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕುವವರು ಕ್ವಾಲಿಫಿಕೇಷನ ಇಲ್ಲಿ ಟೋಟಲ್ ಆಗಿ ಇದ್ರೊಳಗೆ ಒಂದು ಪೋಸ್ಟ್ ಖಾಲಿ ಐತಿ. ಕ್ವಾಲಿಫಿಕೇಷನ್ ನೋಡ್ಬೋದು, ಭಾರತದ ಕಾನೂನಿನ ಅಡಿಯಲ್ಲಿ ಸ್ಥಾಪನೆಯಾದ ಯಾವುದೇ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಕಂಪ್ಲೀಟ್ ಮಾಡಿರ್ಬೇಕು. ಇಲ್ಲಿ ನೋಡ್ರಿ, ಡಿಗ್ರಿ ಕಂಪ್ಲೀಟ್ ಆದಂಥ ಅಭ್ಯರ್ಥಿಗಳು ಈ ಕ್ಲರ್ಕ್ ಹುದ್ದೆಗಳಿಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಮಾಸಿಕ ವೇತನ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಮಂತ್ಲಿ ನಿಮ್ಗೆ 44,002, ಸಾರಿ, 44,425ರಿಂದ 83,700 ರೂಪಾಯಿ ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಇರ್ತೈತಿ. ಮತ್ತು ಎರಡನೇ ಪೋಸ್ಟ ಸೇಲ್ಸ್ಮ್ಯಾನ್ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕುವವರು, ಇದರಲ್ಲೂ ಕೂಡ ಸೇಮ್ ಒಂದು ಪೋಸ್ಟ್ ಖಾಲಿ ಐತಿ. ಇದಕ್ಕೆ ನೋಡ್ಬೋದು, ಇದಕ್ಕೂ ಕೂಡ ಡಿಗ್ರಿ ಕಂಪ್ಲೀಟ್ ಆದಂತಹ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಈಗ ಸ್ಯಾಲ್ರಿ ನೋಡ್ರಿ, ಮಂತ್ಲಿ ನಿಮ್ಗೆ 29,600ರಿಂದ 52,800 ರೂಪಾಯಿ ನಿಮಗೆ ಮಂತ್ಲಿ ಸ್ಯಾಲ್ರಿ ಇದ್ದಿರ್ತೈತಿ. ಮತ್ತು ಮೂರನೇ ಪೋಸ್ಟ ಸಿಪಾಯಿ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸುವವರು SSLC complete ಆಗಿತ್ತಂದ್ರೆ ಈ ಸಿಪಾಯಿ ಹುದ್ದೆಗಳಿಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದಕ್ಕೂ ಕೂಡ ಟೋಟಲ್ ಆಗಿ ಒಂದು ಪೋಸ್ಟ್ ಖಾಲಿ ಇದ್ದಿರ್ತೈತಿ.
ಕ್ಲರ್ಕ, ಸೇಲ್ಸ್ಮನ್, ಸಿಪಾಯಿ ಕೂಡಿ ಟೋಟಲ್ ಆಗಿ ಮೂರು ಪೋಸ್ಟ್ಗಳು ಖಾಲಿದಾವ. ಇಲ್ಲಿ ನೋಡ್ರಿ, ನೋಡ್ಬೋದು, ಮಂತ್ಲಿ 27,000ದಿಂದ 26,675 ರೂಪಾಯಿ ನಿಮಗೆ ಮಂತ್ಲಿ ಸ್ಯಾಲ್ರಿ ಇದ್ದಿರ್ತೈತಿ. ಇದ್ರ ಜೊತೆ ಇತರೆ ಮಾನದಂಡಗಳನ್ನು ಕೊಟ್ಟಿರ್ತಾರೆ. ಇಲ್ಲಿ ನೋಡ್ಕೋಬೋದು ನೀವು, ಕನ್ನಡವನ್ನು ಓದುವ ಸಾಮರ್ಥ್ಯದ ಜೊತೆಗೆ ಕನ್ನಡ ಜ್ಞಾನ, ಬರೆಯುವಿಕೆಯನ್ನು ಸ್ಪಷ್ಟವಾಗಿ ಮಾತನಾಡಬೇಕು ಮತ್ತು ಅರ್ಥ ಮಾಡಿಕೊಳ್ಳಬೇಕು. ಇವು ಮಾನದಂಡಗಳಾಗಿರ್ತವೆ. ಮತ್ತು ಎರಡನೇದು ನೋಡ್ರಿ, ಕಡ್ಡಾಯವಾಗಿ ಕಂಪ್ಯೂಟರ್ ಜ್ಞಾನವನ್ನು ಹೊಂದಿರಬೇಕಾಕೈತಿ ಮತ್ತು ಇದ್ರ ಜೊತೆಗೆ ನಿಮ್ಮ ಕಂಪ್ಯೂಟರ್ ಸರ್ಟಿಫಿಕೇಟನ್ನು ಹೊಂದಿರಬೇಕು. ಮೂರನೇ ಪೋಸ್ಟ್ ನೋಡ್ರಿ, ಒಂದಕ್ಕಿಂತ ಹೆಚ್ಚಿನ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸುವ ಅಭ್ಯರ್ಥಿಗಳು ಪ್ರತಿ ಹುದ್ದೆಗೆ ಪ್ರತ್ಯೇಕವಾಗಿ ಅರ್ಜಿ ಶುಲ್ಕ. ಈಗ ನೀವು ಏನಾದ್ರೆ ಒಂದಕ್ಕಿಂತ ಎರಡು ಪೋಸ್ಟ್ಗಳಿಗೆ ಇದಕ್ಕೆ ಅರ್ಜಿ ಸಲ್ಲಿಸೋರು ಇದ್ರಂದ್ರೆ, ಈ ಕ್ಲರ್ಕ್ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸೋ ಮುಂದೆ ಇದಕ್ಕೆ ಅಪ್ಲಿಕೇಶನ್ ಚಾರ್ಜಸ್ ಬೇರೆ ಪೇ ಮಾಡಬೇಕು. ಮತ್ತು ಸೇಲ್ಸ್ಮನ್ ಹುದ್ದೆಗಳಿಗೆ ಇದಕ್ಕೆ ಅಪ್ಲಿಕೇಶನ್ ಚಾರ್ಜಸ್ ಬೇರೆ ಪೇ ಮಾಡಬೇಕು. ಈ ರೀತಿಯಾಗಿ ಶುಲ್ಕ ಕೊಟ್ಟಿರ್ತಾರೆ. ಮತ್ತು ನಾಲ್ಕನೇದ, ಅಭ್ಯರ್ಥಿಗಳು ಅರ್ಹತೆಯ ಬಗ್ಗೆ ನೇಮಕಾತಿಯ ಸಮಿತಿಯ ಶಿಫಾರಸು ಅಂತಿಮವಾಗಿರ್ತದೆ ಅಂತ ಕೊಟ್ಟಿರ್ತಾರೆ. ಅಂತಿಮ ಆಯ್ಕೆಯು ಆಡಳಿತ ಮಂಡಳಿಯ ಅನುಮೋದನೆಗೆ ಒಳಪಟ್ಟಿರುತ್ತದೆ. ಮತ್ತು ಐದನೇದ, ಅಪೂರ್ಣ ಮಾಹಿತಿ ಒಳಗೊಂಡಿರುವ ಹಾಗೂ ಅಗತ್ಯ ಪ್ರಮಾಣ ಪತ್ರಗಳನ್ನು, ಭಾವಚಿತ್ರಗಳು ಹಾಗೂ ಅರ್ಜಿ ಶುಲ್ಕವಿಲ್ಲದ ಅಭ್ಯರ್ಥಿಗಳನ್ನು ಯಾವುದೇ ಸೂಚನೆ ಇಲ್ಲದೆ ತಿರಸ್ಕರಿಸಲಾಗುವುದು. ಆರನೇದ, ನಿಗದಿಪಡಿಸಿದ ದಿನಾಂಕದ ನಂತರ ತಡವಾಗಿ ಬಂದ ಅರ್ಜಿಗಳನ್ನು ಸ್ವೀಕರಿಸಲಾಗುವುದಿಲ್ಲ. ಅಂದರೆ ಈಗ 21-11-2025 ಲಾಸ್ಟ್ ಡೇಟ. ನೀವು 22ನೇ ತಾರೀಕು ಅಪ್ಲಿಕೇಶನ್ ಹಾಕೊಳ್ಳೋಕೆ, ಇದಕ್ಕೆ ಅರ್ಜಿಯನ್ನು ಸಲ್ಲಿಸೋಕೆ ಹೋದ್ರಂದ್ರೆ ಅವರ ತಿರಸ್ಕರಿಸಲಾಗುವುದು ಅಂತ ಕೊಟ್ಟಿರ್ತಾರೆ. ಮತ್ತು ಏಳನೇದು ನೋಡ್ಬೋದು, ಈ ನೇಮಕಾತಿ ಪ್ರಕಟಣೆಯನ್ನು ಯಾವುದೇ ಹಂತದಲ್ಲಿ ಯಾವುದೇ ಕಾರಣ ನೀಡದೆ ಹಿಂದಕ್ಕೆ ಪಡೆಯುವ ಅಥವಾ ರದ್ದುಪಡಿಸುವ ಅಧಿಕಾರವನ್ನು ನೇಮಕಾತಿ ಸಮಿತಿ ಮಾತ್ರ ಹೊಂದಿರ್ತೈತಿ. ಮತ್ತು ಅರ್ಜಿ ನಮೂನೆಯನ್ನು ಸಂಘದ ಮುಖ್ಯ ಕಚೇರಿಯಲ್ಲಿ ಶುಲ್ಕ ಇಲ್ಲಿ ನೋಡ್ರಿ, 100 ರೂಪಾಯಿ ನೀವು ಪೇ ಮಾಡಬೇಕು. ಮತ್ತು ಹೆಚ್ಚಿನ ಮಾಹಿತಿಯಾಗಿ ಸಂಘದ ಕಚೇರಿಯನ್ನು ಸಂಪರ್ಕಿಸಬಹುದು. ಅವರ ಸಂಘದ ಕಚೇರಿ ನೋಡ್ರಿ, ನೇಮಕಾತಿ ಸಮಿತಿಯ ಸದಸ್ಯರು ಹಾಗೂ ಮುಖ್ಯ ಕಾರ್ಯನಿರ್ವಾಹಕರು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ, ನಾವಲಗಿ ಅಂತ ಕೊಟ್ಟಿರ್ತಾರೆ. ಇದಕ್ಕೆ ತಾಲೂಕು ರಬಕವಿ ಬನಹಟ್ಟಿ ಬರ್ತೈತಿ ಮತ್ತು ಜಿಲ್ಲಾ ಬಾಗಲಕೋಟೆ. ತಾಲೂಕು ರಬಕವಿ ಬನಹಟ್ಟಿ ಮತ್ತು ಜಿಲ್ಲಾ ಬಾಗಲಕೋಟೆ ಬರ್ತೈತಿ. ಉದ್ಯೋಗ ಸ್ಥಳ ನಾವಲಿ ಒಳಗೆ ನಿಮಗೆ ಉದ್ಯೋಗ ಸ್ಥಳ ಇರ್ತೈತಿ. ಅರ್ಜಿಯನ್ನು ಸಲ್ಸಕ್ಕೆ ಅರ್ಜಿ ಶುಲ್ಕ ನೋಡ್ರಿ, ಹಿಂದುಳಿದ ವರ್ಗದ ಅಭ್ಯರ್ಥಿಗಳಿಗೆ 1000 ರೂಪಾಯಿ ನಿಮಗೆ ಅರ್ಜಿ ಶುಲ್ಕ ಇರ್ತೈತಿ. ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಕೆಟಗರಿ 1 ಅಭ್ಯರ್ಥಿಗಳಿಗೆ ನಿಮಗೆ 500 ರೂಪಾಯಿ ಇರ್ತೈತಿ. ಈ ರೀತಿಯಾಗಿ ನಿಮಗೆ ಅರ್ಜಿ ಶುಲ್ಕವನ್ನು ಕೊಟ್ಟಿರ್ತಾರೆ.